ಹಾಯ್ ಹಲೋ ನಮಸ್ಕಾರ, ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನಾನು ಹಾಜರಾತಿ. ಟ್ರೈನ್ ಒಳಗಡೆಯಿಂದನೇ ಇವತ್ತು ಯಾವ ಟ್ರೈನ್ ಅಂತ ಗೊತ್ತಾಗಿರ್ಬೇಕನ್ಸುತ್ತೆ ನಿಮಗೆ. ಇನ್ ಕೇಸ್ ಗೊತ್ತಾಗಿಲ್ಲ ಅಂದರೆ ಬೇಗ ಕ್ವಿಕ್ಕಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಈ ವಿಡಿಯೋನಲ್ಲಿ ನಿಮಗೆ ಟ್ರೈಲರ್ ಇರಲ್ಲ, ಡೈರೆಕ್ಟಾಗಿ ವಿಡಿಯೋಗೆ ಹೋಗೋಣ ಬನ್ನಿ. ಸೌತ್ ಇಂಡಿಯಾದ ಎರಡನೇ ಅಮೃತ್ ಭಾರತ್ ಮತ್ತು ಸೌತ್ ಇಂಡಿಯಾದ ಮೊದಲನೇ ಅಮೃತ್ ಭಾರತ್ 2.0 ಎಕ್ಸ್ಪ್ರೆಸ್ಸಲ್ಲಿ ಇವತ್ತು ನಾವು ಜರ್ನಿ ಮಾಡ್ತಾ ಇದ್ದೀವಿ. ಮತ್ತು ನಿಮ್ಮನ್ನು ಡಿಜಿಟಲಾಗಿ ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಕಾಟ್ಪಾಡಿಯಿಂದ ಸೇಲಂವರೆಗೂ ಸರಿ ಸುಮಾರು 200 ಕಿಲೋಮೀಟರ್ ನಾವು ಈ ರೂಟಲ್ಲಿ ಟ್ರಾವೆಲ್ ಮಾಡ್ತೀವಿ. ಮತ್ತು ಅದ್ಭುತವಾದ ಅಮೃತ್ ಭಾರತ್ 2.0ನ ಸಹ ಎಕ್ಸ್ಪ್ಲೋರ್ ಮಾಡಿಕೊಂಡು ಹೋಗೋಣ ಬನ್ನಿ. ಸೊ ನೋಡಿ, ಬಂತು ನಮ್ಮ ಗಾಡಿ, Jogbani Erode Amrit Bharat Express. Just ಈಗ ತಾನೇ ಈ ಟ್ರೈನಲ್ಲಿ ಬಂದೆ. ಇದು ಜಸ್ಟ್ ಡ್ರೈವ್ ಆಗ್ಬಿಟ್ಟು 2 ನಿಮಿಷ ಹಾಲ್ಟು ಹೊರಡ್ತಾ ಇದೆ ನೋಡಿ. ಸೊ ನೋಡಿ, ಆ ಟ್ರೈನ್ನ ಹಿಂದ್ಗಡೆ ಇರೋ ಇಂಜಿನ್ ಇದು. ಸೊ ನೋಡಿ, ಇದೆ ನಮ್ಮ ಟ್ರೈನ್ ಎನರ್ಜೈಸ್ ಮಾಡಿದ್ರು ನೋಡಿ. ವ್ಯಾಪ್ 5 ಲೋಕೋಮೋಟಿವ್ ಇದು, ಮಾಡಿಫೈಡ್ ವ್ಯಾಪ್ 5 ಅಂತಲೇ ಹೇಳ್ಬೋದು ಇದನ್ನು. ಸೊ ಪುಷ್ ಪುಲ್ ಟೆಕ್ನಾಲಜಿನಲ್ಲಿ ಈ ಟ್ರೈನ್ ಓಡುತ್ತೆ. ಹಿಂದ್ಗಡೆ ಇದು ಒಂದು ಪುಷ್ ಲೋಕೋಮೋಟಿವ್, ಮುಂದೆ ಇರೋದು ಬಂದು ಪುಲ್ ಲೋಕೋಮೋಟಿವ್. ಓ, ಕ್ಲಿಯರೆನ್ಸ್ ಕೊಟ್ಟಿದ್ದಾಯ್ತು, ಬನ್ನಿ ಹೊರಡೋಣ, ಆಮೇಲೆ ಟ್ರೈನ್ ಬಗ್ಗೆ ಮಾತಾಡ್ಕೊಳ್ಳೋಣ ಇರಿ. ಬನ್ನಿ, ಅಮೃತ್ ಭಾರತ್ 2.0 ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಫಸ್ಟ್ ಯಾವ ಟ್ರೈನಲ್ಲಿ ಇದ್ದೀನಿ ಅಂದರೆ ಜೋಗ್ಬಾನಿಯಿಂದ ಈರೋಡ್ಗೆ ಹೋಗುವಂತಹ ಅಮೃತ್ ಭಾರತ್ ಎಕ್ಸ್ಪ್ರೆಸ್ಸಲ್ಲಿ ನಾನಿವಾಗ ಇರೋದು. ನಾನ್ AC compartment ಇರುವಂಥ ಫುಲ್ ಟ್ರೈನ್ ಇದು. ಫಸ್ಟ್ ಕೋಚಿಂದ ಲಾಸ್ಟ್ ಕೋಚ್ವರೆಗೂ ಫುಲ್ ನಾನ್ AC compartment ಇದರಲ್ಲಿದೆ. ಪ್ಲಸ್ ಕಾಂಪೋಸಿಷನ್ ಬಗ್ಗೆ ಹೇಳಬೇಕಂದ್ರೆ ಯಾವ್ಯಾವ ಕೋಚ್ ಎಷ್ಟೆಷ್ಟಿದೆ ಅಂತ ಹೇಳಬೇಕಂದ್ರೆ ರಿಸರ್ವೇಷನ್ ಆಗಿರುವಂತಹ ಸ್ಲೀಪರ್ ಕಂಪಾರ್ಟ್ಮೆಂಟ್ಗಳು 8 ಇದೆ. ಸೊ ಸ್ಲೀಪರ್ ಕಂಪಾರ್ಟ್ಮೆಂಟ್ 8 ಇದೆ. ಮತ್ತು ಜನರಲ್ ಕಂಪಾರ್ಟ್ಮೆಂಟು ಒಂದಲ್ಲ ಐದಲ್ಲ 11 ಜನರಲ್ ಕಂಪಾರ್ಟ್ಮೆಂಟ್ ಈ ಟ್ರೈನಲ್ಲಿದೆ. 11 + 2, ಒಂದು ಜನರೇಟರ್ ವ್ಯಾನು, ಹಿಂದೆ ಜನರೇಟರ್ ವ್ಯಾನ್. ಸೊ SLRD 2 ಸೇರಿಸಿದ್ರೆ 2 ಬರುತ್ತೆ. 11 + 8 + 2, ಅದ್ರ ಜೊತೆ ಒಂದು ಪ್ಯಾಂಟ್ರಿ ಕಾರ್ ಸಹ ಅವೈಲೇಬಲ್ ಇದೆ. ಹೌದು, ಅಮೃತ್ ಭಾರತ್ 1.2 ಇದೆಯಲ್ಲ, ಆ ಎರಡು ಅಮೃತ್ ಭಾರತಲ್ಲಿ ಅಂದರೆ ನಮಗೆ SMVT ಇಂದ ಮಾಲ್ದಾ ಟೌನ್ಗೆ ಹೋಗುತ್ತಲ್ಲ, ಆ ಅಮೃತ್ ಭಾರತಲ್ಲಿ ಪ್ಯಾಂಟ್ರಿ ಕಾರ್ ಇಲ್ಲ. ಬಟ್ ಈ ಅಮೃತ್ ಭಾರತಲ್ಲಿ ಪ್ಯಾಂಟ್ರಿ ಕಾರ್ ಇದೆ. ಸೊ ಬನ್ನಿ ಇಂಟೀರಿಯರ್ ಸಹ ತೋರಿಸ್ಬಿಡ್ತೀನಿ ನಿಮಗೆ ಹೆಂಗಿದೆ ಅಂತ. ಸೊ ಎಂಟ್ರ್ ಆಗಿದ ತಕ್ಷಣ ನಿಮಗೆ CCTV camera ಸಿಗುತ್ತೆ. ಅಮೃತ್ ಭಾರತ್ 1.0ನಲ್ಲಿ ಸಹ ಸೇಮ್ ಇದೇ ಇತ್ತು ನೋಡಿ. 2 CCTV cameras ಇದೆ ನಿಮಗೆ. ಸೊ ಯಾವುದೇ ಪ್ಯಾಸೆಂಜರ್ ಸೇಫ್ಟಿ ಅಂತೂ ಗಮನ ಇಟ್ಕೊಂಡು ಡಿಸೈನ್ ಮಾಡಿದ್ದಾರೆ. ಪ್ಲಸ್ ಅಪ್ಗ್ರೇಡೆಡ್ ಥಿಂಗ್ ಯಾವ್ದು ಗೊತ್ತಾ, ಇದು ವಂದೇ ಭಾರತಲ್ಲಿ ಪುಷ್ ಟು ಟಾಕ್ ಇದೆಯಲ್ಲ, ವಂದೇ ಭಾರತ್, ವಂದೇ ಮೆಟ್ರೋ ಮತ್ತು ತುಂಬ ಈ ಥರ ಮಾಡ್ರನ್ ಕೋಚಸ್ಗಳಲ್ಲಿ ಈ ಥರ ಪುಷ್ ಟು ಟಾಕ್ ಫೀಚರ್ಗಳು ಅವೈಲೇಬಲ್ ಇದೆ. ಅಂದರೆ ನೀವು ಈ ಬಟನ್ನ ಒತ್ಬಿಟ್ಟು ಡೈರೆಕ್ಟಾಗಿ ಲೋಕೋ ಪೈಲಟ್ ಸರ್ ಅಥವಾ ಗಾರ್ಡ್ ಸರ್ ಜೊತೆ ಡೈರೆಕ್ಟಾಗಿ ನೀವು ಮಾತಾಡಬಹುದು. ಅದಾದಮೇಲೆ ಈ ಥರ ಒಂದು ಡಸ್ಟ್ಬಿನ್ನ ಹೊಸದಾಗೆ ಕೊಟ್ಟಿದ್ದಾರೆ ಅಮೃತ್ ಭಾರತ್ 2.0ನಲ್ಲಿ. 1.0ನಲ್ಲಿ ಈ ಥರ ನಾರ್ಮಲ್ ಟೈಪ್ ಇತ್ತು, ಬಟ್ ಈ ಥರದ್ದು ಕೊಟ್ಟಿದ್ದಾರೆ. ಸೊ ಏನೇ ಕಸ ಇದ್ರೂ ದಯವಿಟ್ಟು ಡಸ್ಟ್ಬಿನಲ್ಲಿ ತೊಗೊಂಬಂದು ಹಾಕಿ. 1 2 ಪ್ಲಸ್ ಆ ಭಾಗದಲ್ಲಿ ಸಹ ಕೊಟ್ಟಿದ್ದಾರೆ. ಸೊ ಟೋಟಲಾಗೆ 4 ಡಸ್ಟ್ಬಿನ್ ನಿಮಗೆ ಅವೈಲೇಬಲ್ ಇದೆ. ವಾಷಿಂಗ್ ಇದೆ, ಪ್ಲಸ್ ಮಿರರ್ ಸಹ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಇನ್ನೊಂದು ವಿಷಯ ಏನು ಗೊತ್ತಾ, ನೀವು ಯೋಚನೆ ಮಾಡ್ತಾ ಇರ್ತೀರ ಬಿಡು ಅದು ಇದು ಎತ್ಕೊಂಡು ಹೋಗ್ಬಿಡ್ಬೋದು ಅಂತ. But end of the day ನಿಮ್ಮ ಮೇಲೆ ಹೊಡೆತ ಬೀಳುತ್ತದು. ಹೆಂಗೆ ಗೊತ್ತಾ, ಡೈರೆಕ್ಟಾಗಂತೂ ನಿಮ್ಮ ಮೇಲೆ ಹೊಡೆತ ಬೀಳಲ್ಲ, ಇಂಡೈರೆಕ್ಟಾಗಿ ಟ್ಯಾಕ್ಸ್ ರೇಟ್ಗಳೆಲ್ಲ ಜಾಸ್ತಿ ಮಾಡಿ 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 ನಿಮಗೆ ಹೊಡೆತ ಬೀಳುತ್ತೆ. ಇವತ್ತು ನೀವು ಎತ್ಕೊಂಡು ಹೋಗ್ಬಿಡ್ತೀರಾ, ಇವತ್ತು ನಿಮಗೆ ಗೊತ್ತಾಗಲ್ಲ, ಬಟ್ ಲಾಂಗ್ ಟೈಮಲ್ಲಿ ನೀವು ಅದಕ್ಕೆ ದುಡ್ಡು ಕಟ್ಟಿರ್ತೀರ, ಓಕೆನಾ? ಸೊ ಜ್ಞಾಪಕ ಇಟ್ಕೊಳ್ಳಿ, ಈ ಥರ ಯಾವುದೇ ಥರ ಚೇಷ್ಟೆಗಳನ್ನ ಅಂತೂ ಮಾಡೋಕ್ಕೆ ಹೋಗಬೇಡಿ. ಹೆಂಗೆ ಕೊಟ್ಟಿದ್ದಾರೋ ಹಾಗೆ ಬೇರೆ ಪ್ಯಾಸೆಂಜರ್ಸ್ಗೂ ಕೊಡಿ. ಸೊ ಅವ್ರು ನೀಟಾಗಿ ಕೊಟ್ಟರೆ ನೀವು ಸಹ ನೀಟಾಗಿ ಕೊಡಿ, ಅವ್ರು ಗಲೀಜಾಗಿ ಕೊಟ್ಟರೆ ನೀವು ಅದನ್ನು ನೀಟ್ ಮಾಡಿಬಿಟ್ಟು ಬೇರೆ ಪ್ಯಾಸೆಂಜರ್ಗೆ ಒಂದು ಮಾದರಿಯಾಗಿ ಇದನ್ನು ಮೇಂಟೈನ್ ಮಾಡಬೇಕು, ಓಕೆನಾ? ಕೋಚ್ ಎಂಟ್ರಾಗಿದ ತಕ್ಷಣ ನಿಮಗೆ ಡಿಜಿಟಲ್ ಇನ್ಫಾರ್ಮೇಷನ್ ಸಿಸ್ಟಮ್ ಅವೈಲೇಬಲ್ ಇದೆ. ಇನಾಗ್ರಲ್ ಅಂದ್ಬಿಟ್ಟು ಮೇ ಬಿ PA work ಆಗ್ತಿಲ್ಲ ಅನಿಸುತ್ತೆ. ನಾರ್ಮಲ್ ಟೈಮಲ್ಲಿ ನೆಕ್ಸ್ಟ್ ಸ್ಟೇಷನ್ ಎಷ್ಟು ಕಿಲೋಮೀಟ್ರ್ ಇದೆ, ಎಷ್ಟು ಗಂಟೆಗೆ ಬರುತ್ತೆ, ಯಾವ ಸ್ಟೇಷನ್ ಅಂತ ಎಲ್ಲ ಇನ್ಫಾರ್ಮೇಷನ್ಸ್ಗಳು ಬರುತ್ತೆ. ಮತ್ತು ಸ್ಪೀಕರ್ಗಳು ಕೊಟ್ಟಿರ್ತಾರೆ. ಹಾಂ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೊಂದು ಸ್ಪೀಕರು. ಸೊ ನಿಮಗೆ ಕೇಳಿಸ್ತಿರುತ್ತೆ ಏನು ಅನೌನ್ಸ್ಮೆಂಟ್ ಆಗ್ತಿರೋದು. So main important thing, sleeper class ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ ಕಲರ್ ಕಾಂಬಿನೇಷನ್ನು. ಆ ಬೋರಿಂಗ್ ಬ್ಲೂ ಕಲರ್ ನೋಡಿ ನೋಡಿ, ಗ್ರೀನ್ ಕಲರ್ ನೋಡಿ ನೋಡಿ, ಚೇಂಜ್ ಬೇಕು ಅಂತ ಇಂಡಿಯನ್ ರೈಲ್ವೇಸ್ ಅವರು ಈ ಥರ ಮಾಡಿದ್ದಾರೆ. ಸೊ ನೋಡಿ, ಇದು ಮಿಡಲ್ ಬರ್ತು, ನಾರ್ಮಲ್ ಸ್ಲೀಪರ್ ಹೆಂಗಿರುತ್ತೋ ಅದೇ ಥರ ಇದೆ. ವಾಟರ್ ಬಾಟಲ್ ಹೋಲ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸಕ್ಕತ್ತಾಗಿದೆ ನೋಡಿ. ವಾಟರ್ ಬಾಟಲ್ ನಾರ್ಮಲ್ ಹುಕ್ ಇರುತ್ತೆ, ಅದನ್ನ ಹಿಂಗೆ ಓಪನ್ ಮಾಡಿ ಆ ಥರದ್ದೆಲ್ಲ ಏನಿಲ್ಲ, ನೀಟಾಗಿದೆ. ಪ್ಲಸ್ ಚಾರ್ಜಿಂಗ್ ಸಾಕೆಟ್ ಅಂತೂ ಎಂಥ ಅಡ್ವಾಂಟೇಜ್ ನೋಡ್ರಿ. ಟೈಪ್ ಸಿ ಇದೆ, C to C charging cable ಇದೆ, ಟೈಪ್ ಎ ಸಹ ನಿಮಗೆ ಅವೈಲೇಬಲ್ ಇದೆ. ಇದರಲ್ಲಿ ನೋಡಿ ಕರೆಕ್ಟಾಗಿ ನೀವು ನೋಡಿದ್ರೆ QC ಅಂತ ಕೊಟ್ಟಿದ್ದಾರೆ. QC ಅಂದರೆ ಕ್ವಿಕ್ ಚಾರ್ಜಿಂಗ್, ಕ್ವಿಕ್ ಚಾರ್ಜಿಂಗ್ 3.0 ಎರಡೂ ಸಹ ಸಪೋರ್ಟ್ ಮಾಡುತ್ತೆ. ಇದು ನೋಡಿ PD ಅದು ಕೂಡ ಪವರ್ ಡೆಲಿವರಿ ಚಾರ್ಜರ್ಸ್. ಇದು ಫೆಂಟ್ಯಾಸ್ಟಿಕ್ಕಾಗಿ ಚಾರ್ಜ್ ಆಗುತ್ತೆ ನಿಮಗೆ. ಇಷ್ಟು ದಪ್ಪ ದಪ್ಪ ಅಡಾಪ್ಟ್ರ್ ತೊಗೊಂಬಂದು ಅದನ್ನೇ ಹಾಕ್ಬೇಕಂತ ಏನಿಲ್ಲ. C to C cable ಇತ್ತು ಅಂದರೆ ಅದರಿಂದ ಸಹ ಹಾಕ್ಬೋದು. ಟೈಪ್ ಎ ಇಂದ ಟೈಪ್ ಸಿ ಅಥವಾ ಟೈಪ್ ಬಿ ಇರೋದ್ರೂ ಸಹ ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಾರ್ಮಲ್ ಸ್ಟ್ಯಾಂಡರ್ಡ್ 3 ಪಿನ್ ಸಹ ನಿಮಗೆ ಕೊಟ್ಟಿದ್ದಾರೆ. ಸೊ ಎಷ್ಟು ಕೊಟ್ಟಿದ್ದಾರೆ? 1 2 2 3 ಪಿನ್ ಸಾಕೆಟ್ಸ್, 2 ಈ ಥರದ ಸಾಕೆಟ್ಸ್ ಇದೆ. ಕೆಳಗಡೆನೂ ಸಹ ಕೊಟ್ಟಿದ್ದಾರೆ ನೋಡ್ರಿ. ಓಕೆನಾ? ಮೇಲ್ಗಡೆ ಇದೆಯಾ? ಇಲ್ಲ, ಮೇಲ್ಗಡೆ ಅವೈಲೇಬಲ್ ಇಲ್ಲ. ಈ ಭಾಗದಲ್ಲೂ ಸಹ ನಿಮಗೆ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಮಿರರ್ ಸಹ ನಿಮಗೆ ಅವೈಲೇಬಲ್ ಇದೆ. ಇಲ್ಲಿ ಎಮರ್ಜೆನ್ಸಿ ಚೈನ್ ಕೊಟ್ಟಿದ್ದಾರೆ. ಪ್ರತಿ ಕ್ಯಾಬಿನ್ಗೂ ಇದೆಯಾ? ಎಸ್, ಪ್ರತಿ ಕ್ಯಾಬಿನ್ಗೂ ಇದೆ. ಈ ಕ್ಯಾಬಿನಲ್ಲೂ ಇದೆ, ಈ ಕ್ಯಾಬಿನಲ್ಲೂ ಸಹ ಅವೈಲೇಬಲ್ ಇದೆ. ಫ್ಯಾನ್ಸ್ ಫುಲ್ ಫ್ಲೆಜ್ಡ್ ಆಗಿರುವಂಥ ಫ್ಯಾನ್ಸ್ಗಳು ಕೊಟ್ಟಿದ್ದಾರೆ. ಸೇಮ್ ಡಿಸೈನ್, ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಂ, ಇದು ವೆರಿ ಮಚ್ ಇಂಪಾರ್ಟೆಂಟ್. ಇದು ಸೈಡ್ ಅಪ್ಪರ್ ಅವ್ರಿಗೂ ಇದೆ ಚಾರ್ಜಿಂಗ್ ಸಾಕೆಟ್ಸ್, ಮತ್ತು ಸೈಡ್ ಲೋಯರ್ ಅವ್ರಿಗೂ ಸಹ ಚಾರ್ಜಿಂಗ್ ಸಾಕೆಟ್ಸ್ ಇದೆ. ಬಟ್ ಸೈಡ್ ಲೋಯರ್ ಅವ್ರಿಗೆ ಮೇ ಬಿ ಇಲ್ಲ ಅನಿಸುತ್ತೆ. ಈ ಥರದ್ದು ಟೈಪ್ ಸಿ ಅಥವಾ ಟೈಪ್ ಎ ಅಂಥದ್ದು ಚಾರ್ಜಿಂಗ್ ಸಾಕೆಟ್ಸ್ ಇಲ್ಲ ಸೈಡ್ ಲೋಯರ್ ಅವ್ರಿಗೆ. ಇನ್ನು ಕಂಫರ್ಟ್ ವಿಷಯ ಹೇಳಬೇಕಂದ್ರೆ ಕಂಫರ್ಟೇಬಲ್ ಆಗಿದೆ ಕಣ್ರಿ ಸೀಟ್ಸು. ಯೂಶ್ವಲಾಗಿ LHB ಕೋಚಸ್ದು ಸೀಟ್ಸ್ ಇಷ್ಟಿಷ್ಟೇ ಇರುತ್ತೆ, ತೆಳ್ಳಗಿರುತ್ತೆ. ಅದೇ ICFದು ಇಷ್ಟು ದಪ್ಪ ದಪ್ಪಗಿರುತ್ತೆ. ಓಕೆನಾ? ಸೊ ಬಟ್ ಇದು ಆನ್ ಮಿಕ್ಸ್ಡ್ ಅಂತಲೇ ಹೇಳ್ಬೋದು. ICF ಅಷ್ಟು ದಪ್ಪನೂ ಇಲ್ಲ, LHB ಅಷ್ಟು ಸಣ್ಣನೂ ಇಲ್ಲ, ಆರಾಮಾಗಿ ನೀಟಾಗಿದೆ. ಪ್ಲಸ್ ವಿಡ್ತು ಸಹ ಚೆನ್ನಾಗಿದೆ. ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು. ಅಲ್ಟ್ರಾ ಲಾಂಗ್ ಟ್ರೈನ್ಸ್ ಇದೆ ಆ್ಯಕ್ಚುಲಿ, ಬರೀ ಲಾಂಗ್ ಡಿಸ್ಟೆನ್ಸ್ ಅಲ್ಲ, ಅಲ್ಟ್ರಾ ಲಾಂಗ್ ಡಿಸ್ಟೆನ್ಸ್ಗೆ ಈ ಟ್ರೈನ್ಗಳನ್ನ ಮಾಡಿರೋದು. ವಾಶ್ರೂಮ್ಸ್ ನೋಡೋಕೆ ಇಷ್ಟಪಡ್ತೀರಾ? ಸರಿ, ತೋರಿಸ್ತೀನಿ ಬನ್ನಿ ವಾಶ್ರೂಮ್ ಸಹ, ವಾಶ್ರೂಮ್ಸ್ ಹೆಂಗಿದೆ ಅಂತ. ಯಾಕಂದರೆ ಫಸ್ಟ್ ರನ್ ಅಲ್ವಾ, ಸೊ ಏನು ಅಷ್ಟು ಗಲೀಜಿರಲ್ಲ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ವಾಶ್ರೂಮ್ಸ್ ಇದೆ, ನೀಟಾಗಿದೆ. ಇಲ್ಲೂ ಸಹ ಲೈಟ್ಸ್ ಕೊಟ್ಟಿದ್ದಾರೆ ನೋಡ್ರಿ. ಓಕೆನಾ? ಸೊ ಪ್ರಿಟಿ ಮಚ್ ಡೀಸೆಂಟ್ ಅಂತಲೇ ಹೇಳ್ಬೋದು. ಒಂಥರ ಮಾಡ್ರನ್ ವಾಶ್ರೂಮ್ ಅಂತಲೇ ಕನ್ಸಿಡರ್ ಮಾಡ್ಕೋಬೋದು ಇದನ್ನು. ಟಿಶ್ಯೂ ಸಹ ನಿಮಗೆ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿಯೂ ಸಹ ಡಸ್ಟ್ಬಿನ್ಸ್ ಇದೆ. ಹ್ಯಾಂಡ್ ಸೋಪ್ ಸಹ ಇಲ್ಲಿಂದ ಡಿಸ್ಪೆನ್ಸ್ ಮಾಡ್ಕೋಬಹುದು. ಸೋಪ್ ಡಿಸ್ಪೆನ್ಸರ್ ಇದೆ, ಬಟ್ ಏನು ಯೂಸ್ ಇಲ್ಲ. ಏರ್ ಫ್ರೆಶ್ನರ್ ಸಹ ನಿಮಗೆ ಕೊಟ್ಟಿದ್ದಾರೆ. So neat and clean advance washroom ಅಂತ ಹೇಳ್ಬೋದು. ಏನು ಸ್ಪೆಸಿಫೈ ಮಾಡಿಲ್ಲ ಯಾವ ಟೈಪ್ ವಾಶ್ರೂಮ್ ಅಂತ. ಸೊ ಅದು ಇಂಡಿಯನ್ ಸ್ಟೈಲು, ಇದು ಒಂದು ವೆಸ್ಟರ್ನ್ ಸ್ಟೈಲ್ ವಾಶ್ರೂಮ್ಸ್.
ಓಕೆನಾ? ಸೊ ವಾಶ್ರೂಮಲ್ಲೂ ಲೈಟ್ ಇರೋ ಅಂಥ ಪರಿಸ್ಥಿತಿ ಬಂದಿದೆ ನೋಡಿ. ಓಕೆನಾ? ಒಂಥರ ಏನು ಅನ್ಬೋದು ಅಂದರೆ ಇದನ್ನು ಎಷ್ಟು ದಿನದಿಂದ ಆಸೆ ಇತ್ತು ಗೊತ್ತಾ ಶ್ರೀ ಸಾಮಾನ್ಯರಿಗೆ, ಈ ಥರ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕು, ಅದು ಕಮ್ಮಿ ದರದಲ್ಲಿ ಅಂತ. ಬಟ್ ಸರ್ಕಾರ ಈ ಮಾತನ್ನು ಕೇಳಿಸ್ಕೊಂತೀಯ, ಭಾರತೀಯ ರೈಲ್ವೆ ಇದನ್ನು ಕೇಳಿಸ್ಕೊಂಡು ಈ ಥರದ್ದು ನಿಮಗೋಸ್ಕರ ಮಾಡಿದ್ದಾರೆ, ನಿಮಗೋಸ್ಕರನೇ ಅಂತ ಮಾಡಿರೋದು. ಓಕೆನಾ? ನೀವು ಹೆಂಗೆ ಇಟ್ಕೊತೀರಾ ಅನ್ನೋದು ಸಹ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ನನಗೆ ಇಷ್ಟ ಬಂದಂಗೆ ಇರುತ್ತೆ, ನಾನು ಚಾಕು ತೊಗೊಂಬಂದಿದ್ದೇನೆಲ್ಲ ಹಾಳು ಮಾಡ್ತೀನಿ ಅಂದರೆ ಏನು ಮಾಡಲ್ಲ. ಈ ಥರ ಪ್ಯಾಸೆಂಜರ್ ರೆಸ್ಪಾನ್ಸ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ತೆಗ್ದಾಕ್ತಾರೆ ಈ ಥರ ಟ್ರೈನ್ಸ್ಗಳು. ಸೊ ಲಾಸ್ಟ್ ನಿಮಗೆ ಜನರಲಲ್ಲಿ ತೂಕೊಂಡು ಹೋಗ್ತಿರೋ ಅಥವಾ ಈ ಥರ ಟ್ರೈನ್ಸಲ್ಲಿ ಆರಾಮಾಗಿ ಹೋಗ್ತಿರೋ ಅನ್ನೋ ಚಾಯ್ಸ್ ನಿಮ್ಮದೇ. ಬನ್ನಿ ಚಾರ್ಜಿಂಗ್ ಟೆಸ್ಟ್ ಮಾಡೋಣ, ವರ್ಕ್ ಆಗುತ್ತೋ ಇಲ್ವೋ ಅಂತ. ನೈಸ್, ನೋಡಿ ಚಾರ್ಜಿಂಗ್ ತೊಗೊತಿದೆ. ಸೊ ಸಾಕೆಟ್ಸ್ ಎಲ್ಲ ನೀಟಾಗಿ ವರ್ಕ್ ಆಗ್ತಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಹೊಸದು, ಇನ್ನೂ ಪೇಪರ್ ಕೂಡ ಓಪನ್ ಮಾಡಿಲ್ಲ, ಫೋಮ್ಸ್ ಎಲ್ಲ ನೀಟಾಗಿದೆ. ದಯವಿಟ್ಟು ಪ್ಲೀಸ್ ಕಣ್ರಿ ಇದನ್ನು ಮೇಂಟೈನ್ ಮಾಡಿ. ಅದು Amrit Bharat 2.0 ಕೊಟ್ಟಿದ್ದಾರೆ. ವಿಡಿಯೋನ ಹಾಗೆ ನೋಡ್ತಾ ಇರಿ, ನಿಮ್ಗೆ ಹೇಳ್ತೀನಿ ಹೆಂಗೆ ಬೆಂಗಳೂರವ್ರು ಸಹ ಈ ಟ್ರೈನ್ನ ಯೂಸ್ ಮಾಡ್ಕೋಬೋದು ಅಂತ. ಸ್ವಲ್ಪ ಕಷ್ಟಪಡಬೇಕಾಗತ್ತೆ, ಬಟ್ ಆದರೆ ನಿಮಗೆ ಈ ಥರ ಟ್ರೈನ್ನ ಯೂಸ್ ಮಾಡ್ಕೋಬೋದು. ಇದು ತಮಿಳ್ನಾಡಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ನಮಗೇನು ಉಪಯೋಗ ಇಲ್ಲ ಅಂತ ಏನು ಅನ್ಕೋಬೇಡಿ, ನಿಮಗೂ ಸಹ ಉಪಯೋಗ ಇದೆ. ಇಲ್ಲಿ ನೋಡಿ PD ಅಂದರೆ ಈ ಕಡೆ ಟೈಪ್ ಸಿ ಇದೆಯಲ್ಲ, ಇದು ನೋಡಿ PD 36 watt ಅಂತ ಇದೆ. ಸೊ 36 ವ್ಯಾಟ್ವರೆಗೂ ಔಟ್ಪುಟ್ ಕೊಡುತ್ತೆ ನಿಮಗೆ. ನೀವು ಯಾವುದೋ ಕೇಬಲ್ ಎತ್ಕೊಂಬಂದ್ಬಿಟ್ಟು 36 ವ್ಯಾಟು ಫಾಸ್ಟ್ ಚಾರ್ಜ್ ಆಗ್ತಿಲ್ಲ, ಫಾಸ್ಟ್ ಚಾರ್ಜ್ ಆಗ್ತಿಲ್ಲ ಅಂತ ಹೇಳೋಂಗಿಲ್ಲ. ಅದಕ್ಕೆ ಸ್ಪೆಷಲ್ ಟೈಪ್ ಇದಿರುತ್ತೆ, ಏನಂತಾರೆ ಕೇಬಲ್ಸ್ ಇರುತ್ತೆ, ದಪ್ಪಕ್ಕಿರಬೇಕು ಕೇಬಲ್ಸು. 45 ವ್ಯಾಟ್ ಆಗಲಿ, 33 ವ್ಯಾಟ್ ಆಗಲಿ, 100 ವ್ಯಾಟ್ ಆಗಲಿ, ಅವನ್ನೆಲ್ಲ ಸಪೋರ್ಟ್ ಮಾಡೋ ಅಂಥ ಕೇಬಲ್ಸ್ನ ಎತ್ಕೊಂಬಂದು ನೀವು ಹಾಕಿದ್ರೆ ಮಾತ್ರ ಅದು ಎಕ್ಸಾಕ್ಟ್ ಔಟ್ಪುಟ್ ಸಿಗುತ್ತೆ. ಇಲ್ಲಾಂದರೆ ಕೇಬಲ್ ನೀವು 15 ವ್ಯಾಟದ್ದು ಎತ್ಕೊಂಬಂದು 36ಅಲ್ಲಿ ಹಾಕಿದ್ರೆ 36 ಬರ್ತಿಲ್ಲ ಅಂದರೆ ಅದು ಬರೀ 15 ಸಪೋರ್ಟ್ ಮಾಡುತ್ತೆ, ಬರೀ ಸೊ 15 ಮಾತ್ರ ಕೊಡುತ್ತೆ. ಸೊ ತುಂಬ ಜನ ಲೇಡೀಸು ಮತ್ತು ಜೆಂಟ್ಸ್ ಇಬ್ಬರು ಹೆದರ್ತಾರೆ ಈ ಥರ ಕೋಚಿಂದ ಕೋಚ್ಗೆ ನಡ್ಕೊಂಡು ಹೋಗೋಕ್ಕೆ. ಬಟ್ ಈ ಅಮೃತ್ ಭಾರತಲ್ಲಿ ಏನೂ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಈ ಥರ ಓಪನ್ ಮಾಡಿದ್ರೆ ನೋಡಿ ಎಲ್ಲ ಕಡೆ ಸೀಲ್ ಮಾಡಿದ್ದಾರೆ, ಸೊ that ಆರಾಮಾಗಿ ನೀವು ಹೋಗ್ಬೋದು. ಏನು ಸೌಂಡು ಕೆಳಗಡೆ ಟ್ರ್ಯಾಕ್ಸು ಎಲ್ಲ ಏನು ಕಾಣಿಸೋದಿಲ್ಲ. ಯಾವುದೋ ಸ್ಟೇಷನ್ ಸ್ಕಿಪ್ ಆಗ್ತಾದೆ ಅನ್ಸುತ್ತೆ, ಬನ್ನಿ ತೋರಿಸ್ತೀನಿ.
ಆಂಬೂರ್. ಸೊ ಕೋಚ್ನ ಮಧ್ಯಭಾಗದಲ್ಲಿದ್ದೀನಿ ನಾನು. ಫುಲ್ ಡಾರ್ಕ್ ಇದೆ ಈ ಕಡೆ ಆ ಕಡೆ ಎಲ್ಲ, ಒಂದು ಸ್ವಲ್ಪ ಲೈಟ್ ಆ ಕಡೆ ಬಿಟ್ಟರೆ. ಈ LED lights ಎಷ್ಟು ಪವರ್ಫುಲ್ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಪವರ್ಫುಲ್ ಇದೆ ಅಂತ. ಈ ಕಡೆ ಒಂದು ಲೈಟ್ ಬರುತ್ತೆ ಈ ಕ್ಯೂಬಿಕಲ್ಗೆ, ಈ ಸೈಡಲ್ಲಿ ಸಹ ಸೇಮ್ ಅದೇ ಥರದ್ದು ಕೊಟ್ಟಿದ್ದಾರೆ. ಇದನ್ನು ಆನ್ ಮಾಡಿಕೊಂಡ್ರೆ ಫುಲ್ ಲಿಟಪ್ ಆಗುತ್ತೆ ನೋಡ್ರಿ, ಆ ಕಡೆಯಿಂದ ಈ ಕಡೆವರೆಗೂ ಫುಲ್ಲು ಲಿಟಪ್ ಆಗುತ್ತೆ. ಪ್ಲಸ್ ಬೇಡ ನಿಮಗೆ ಲೈಟು ಅಂದರೆ ನೀವು ಈ ಥರ ಬೇಕಾದ್ರೆ ಆನ್ ಮಾಡ್ಕೋಬೋದು, ನೈಟ್ ಲ್ಯಾಂಪ್ ಥರ ಇದನ್ನು. ಸೊ that ನೀವು ಇನ್ ಕೇಸ್ ಲೈಟ್ ಆಫ್ ಮಾಡಿಕೊಂಡ್ರು ಈ ಥರ ಒಂದು ಆ್ಯಂಬಿಯೆಂಟ್ ಲೈಟ್ ನಿಮಗೆ ಇರುತ್ತೆ. ಇಲ್ಲ ಕಣ್ಗುಡಿಯತ್ತೆ ಅದು ಇದು ಅಂದರೆ ನೀವು ಬೇಕಾದ್ರೆ ಅದನ್ನು ಸಹ ಆಫ್ ಮಾಡ್ಕೋಬೋದು. ನೋಡಿ, ಇದೆ LED display, coach number ಮತ್ತು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂತ ಅದೆಲ್ಲ ತೋರಿಸುತ್ತೆ. ಬಟ್ ಸದ್ಯಕ್ಕೆ ಇದ್ರಲ್ಲಿ ತೋರಿಸ್ತಿಲ್ಲ. ಸೊ ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು ನೋಡಿ, ಕಲರ್ ಸ್ಕೀಮ್ ಈ ಥರ ಇದೆ. ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಜೋಲಾರ್ಪೇಟೆಯಿಂದ. ಅಮೃತ್ ಭಾರತ್ ಎಕ್ಸ್ಪ್ರೆಸ್ನ ಜನರಲ್ ಕಂಪಾರ್ಟ್ಮೆಂಟ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿ ಹೊಸ ಕಲರ್ ಕಾಂಬಿನೇಷನ್ ಸ್ಕೀಮ್ ಯೂಸ್ ಮಾಡಿದ್ದಾರೆ. 4 4 ಪ್ಲಸ್ ಇಲ್ಲೊಂದು 3 ಜನ ಅಂದ್ಕೊಳ್ಳಿ, 3 3 ಟೋಟಲಾಗಿ 14 ಜನ ಆರಾಮಾಗಿ ಕೂತ್ಕೋಬೋದು ಈ ಒಂದು ಕ್ಯೂಬಿಕಲಲ್ಲಿ ಮಾತ್ರ. ಓಕೆನಾ? ಸೊ ಇಲ್ಲಿ ನೋಡಿ, ಸೇಮ್ ಸ್ಲೀಪರಲ್ಲಿ ನೋಡಿದ್ರಲ್ಲ, 36 what output support ಮಾಡುವಂತಹ ಟೈಪ್ C ಮತ್ತು ಟೈಪ್ A charging sockets ಇದೆ, ಮತ್ತು 3 ಪಿನ್ ಚಾರ್ಜಿಂಗ್ ಸಾಕೆಟ್ ಸಹ ನಿಮಗೆ ಅವೈಲೇಬಲ್ ಇದೆ. ಸೇಮ್ ಅಲ್ಲಿ ನೋಡ್ದಂಗೆ ಪ್ರತಿ ಕ್ಯೂಬಿಕಲ್ಗೂ ಒಂದು ಚೈನ್ಸ್ ಕೊಟ್ಟಿದ್ದಾರೆ ಸೊ ಎಮರ್ಜೆನ್ಸಿ ಟೈಮಲ್ಲಿ ಅಂತ. Same pretty much same interiors ಅಂತಲೇ ಹೇಳ್ಬೋದು. ಇನ್ಫಾರ್ಮೇಷನ್ ಸಿಸ್ಟಮ್ ಸಹ ನಿಮಗೆ ಕೊಟ್ಟಿದ್ದಾರೆ. ಸೊ ಎಷ್ಟು ನೀಟಾಗಿದೆ ನೋಡಿ ಅಮೃತ್ ಭಾರತ್ನ ಜನರಲ್ ಕಂಪಾರ್ಟ್ಮೆಂಟ್. ಕುಷನಿಂಗ್ ನೋಡಿರಿ ಒಂದ್ಸತಿ, ಇಷ್ಟು ದಪ್ಪ ಇದೆ ಕಣ್ರಿ. ಇದ್ರ ಕೆಳಗಡೆ ಇನ್ನು ಎಷ್ಟಿದೆಯೋ ಗೊತ್ತಿಲ್ಲ, ಬಟ್ ಇಷ್ಟಿದೆ ಅಂತಲೇ ಕನ್ಸಿಡರ್ ಮಾಡ್ಕೋಬೋದು. ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು ರೀ, ಏನು ಪ್ರಾಬ್ಲಮ್ ಇಲ್ಲ.
ಎಲ್ರಿಗೂ ಶುಭ ಮುಂಜಾನೆ. ಆರಾಮಾಗಿ 1-1.25 ಗಂಟೆ ಸಖತ್ತಾಗಿ ನಿದ್ದೆ ಮಾಡಿದೆ ಕಣ್ರಿ. ಆರಾಮಾಗಿ ಏನೂ ಡಿಸ್ಟರ್ಬೆನ್ಸ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ನಿದ್ದೆ ಮಾಡಿದೆ. ಬಟ್ ಟ್ರ್ಯಾಕ್ ಸೌಂಡ್ ಬರುತ್ತೆ ನೋಡ್ರಿ ಈ ಟ್ರೈನಲ್ಲಿ. ಎಸ್ಪೆಷಲಿ ಟ್ರ್ಯಾಕ್ ಚೇಂಜ್ ಆಗಬೇಕಾದ್ರೆ ಬರುತ್ತೆ ನೋಡಿ, ವಾ ಕ್ರಿಸ್ಟಲ್ ಕ್ಲಿಯರ್ ಬರುತ್ತೆ ಕಣ್ರಿ. ನೀಟಾಗಿ ಮಗು ಥರ ಅಳ್ಳಾಡ್ತಿರುತ್ತೆ, ಜೋಂಡ್ಲಿ ಥರ ಅಳ್ಳಾಡ್ತಿರುತ್ತೆ ಕೋಚು. ಎಸ್ಪೆಷಲಿ ಕುಷನಿಂಗ್ ಅಂತೂ ಫೆಂಟಾಸ್ಟಿಕ್ ಆಗಿದೆ. ಬಟ್ ಯಾವಾಗಲೂ ನಾನು ಇದೀನಿ ಹೇಳಲ್ಲ, ಬಟ್ ಈ ಸತಿ ಹೇಳ್ತಾ ಇದ್ದೀನಿ, ಜನರಲ್ ಕಂಪಾರ್ಟ್ಮೆಂಟಲ್ಲಿ ಇರುವಂತಹ cushioning is way better than sleeper compartment ಅಂತ ಹೇಳ್ತೀನಿ. ಸ್ಲೀಪರ್ ಕಂಪಾರ್ಟ್ಮೆಂಟ್ ಓಕೆ, ಚೆನ್ನಾಗಿತ್ತು ಅಂತ ಒಪ್ಕೊತೀನಿ, but general compartment was next level ಕಣ್ರಿ ಅದಂತೂ. ಇನ್ನು ಡೆಪ್ತಾಗಿ ಮಾತಾಡ್ಕೊಳ್ಳೋಣ. ಇನ್ನೇನು ಸೇಲಂ ಎಂಟ್ರ್ ಆಗ್ತಾ ಇದ್ದೀವಿ, ಅಲ್ಲಿ ಸೇಲಮಲ್ಲಿ ಇಳಿದು ಇನ್ನು ಈ ಟ್ರೈನ್ ಬಗ್ಗೆ ಮಾತಾಡ್ಕೊಳ್ಳೋಣ. ಸ್ಟೇಷನ್ ಕ್ಲೀನ್ಲಿನೆಸ್ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಇಡೀ ಸ್ಟೇಷನ್ನ. ಒಂದು ಚೂರು ಗಲೀಜು ಕಾಣಿಸಲ್ಲ ನೋಡಿ ನಿಮ್ಮ ಸ್ಟೇಷನಲ್ಲಿ. ಸೊ ನೋಡಿ, ಈ ಟ್ರೈನಲ್ಲಿ ಪ್ಯಾಂಟ್ರಿ ಕಾರ್ ಸಹ ಅವೈಲೇಬಲ್ ಇದೆ. ಸೊ ಅಲ್ಟ್ರಾ ಲಾಂಗ್ ಡಿಸ್ಟೆನ್ಸ್ ಎಲ್ಲ ನೀವು ಟ್ರಾವೆಲ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಫ್ರೆಶ್ ಆಗಿ ಟ್ರೈನ್ ಒಳಗಡೆ ನಿಮಗೆ ಮಾಡಿಕೊಡ್ತಾರೆ. ಅನ್ಫಾರ್ಚುನೇಟಾಗಿ ನಾನು ತೋರ್ಸೋಕ್ಕಾಗಿಲ್ಲ, I am so sorry pantry ಕಾರ್ನ.
ಬಟ್ ನೋಡ್ಕೊಂಬಿಡಿ, ಪ್ಯಾಂಟ್ರಿ ಕಾರ್ ಈ ಥರ ಇರುತ್ತೆ ನಿಮಗೆ. ನೀವು ಪ್ಯಾಂಟ್ರಿಗೆ ಹೋಗ್ಬಿಟ್ಟು ಏನಾದ್ರು ತೊಗೊಳೋದು ಬೇಕಾಗಿಲ್ಲ, ವೆಂಡರ್ಸ್ಗಳು ಬರ್ತಾ ಇರ್ತಾರೆ ನಿಮಗೆ. ಸೊ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಬೇಕಾದ್ರೆ ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ನೀವು ಟ್ರಾವೆಲ್ ಮಾಡಬಹುದು. ಈ ಟ್ರೈನ್ ಯಾರ್ಯಾರಿಗೆ ಮತ್ತು ಹೆಂಗೆ ಉಪಯೋಗಿಸ್ಕೋಬೋದು, ಎಸ್ಪೆಷಲಿ ಬೆಂಗಳೂರವ್ರಿಗೆ ಹೆಂಗೆ ಉಪಯೋಗಿಸ್ಕೋಬೋದು ಅಂದರೆ, ಈ ಟ್ರೈನ್ ಹತ್ತಬೇಕಾದ್ರೆ ಅಥವಾ ಈ ಟ್ರೈನಿಂದ ಇಳಿಬೇಕಾದ್ರೆ ನಿಮ್ಗೆ ಲಾಸ್ಟ್ ಆಪ್ಷನ್ನು ಮತ್ತು ಕ್ಲೋಸೆಸ್ಟ್ ಆಪ್ಷನ್ ಬಂದು ಅಂದರೆ ಜೋಲಾರ್ಪೇಟೆ ಇರೋದು. ಜೋಲಾರ್ಪೇಟೆ ಬೆಂಗಳೂರಿಂದ ಸರಿಸುಮಾರು 144 ಕಿಲೋಮೀಟ್ರ್ ಬರುತ್ತೆ. ಆನ್ ಆ್ಯನ್ ಆ್ಯಾವ್ರೇಜ್ 2.5ರಿಂದ 3 ಅವರ್ ತೊಗೊಳುತ್ತೆ ಟ್ರೈನ್ಗಳು ಹೀಗೆ ಕಿಲೋಮೀಟರ್ಸ್ನ ಈ ಒಂದು ಸ್ಟ್ರೆಚ್ನ ಕಂಪ್ಲೀಟ್ ಮಾಡೋಕ್ಕೆ, ಓಕೆನಾ. ಸೊ ಇನ್ ಕೇಸ್ ನಿಮ್ಮ ಬೆಂಗಳೂರಿಂದ ನೋಡಿ, ಇವಾಗ ಈ ಟ್ರೈನ್ನ ರೂಟ್ ಬಗ್ಗೆನೇ ಹಂಗೆ ಹೇಳ್ತೀನಿ ನೋಡಿ. ಈರೋಡು, ಸೇಲಮು, ಜೋಲಾರ್ಪೇಟೆ, ಕಾಟ್ಪಡಿ, ಅರಕೋಣಮು, ಪೆರಂಬೂರ್ ಮೇಲೆ ವಿಜಯವಾಡ, ಗುಡೂರು, ಒಂಗೋಲು, ವಾರಂಗಲ್, ಸೇವಾಗ್ರಾಮ್, ನಾಗ್ಪುರು ಇವೆಲ್ಲ ರೂಟು ಬರುತ್ತೆ, ಓಕೆನಾ. ಬೆಂಗಳೂರಿಂದನೂ ಈ ಜಾಗಕ್ಕೆಲ್ಲ ಟ್ರೈನ್ಸ್ಗಳಿದೆ. ಬಟ್ ಇನ್ ಕೇಸ್ ನಿಮಗೆ ಅಲ್ಲೆಲ್ಲೂ ಸಿಗ್ತಿಲ್ಲ ಅಂದರೆ ಜೋಲಾರ್ಪೇಟೆ ನಿಮಗೆ ಆಪ್ಷನ್ ಆಗುತ್ತೆ ನೋಡಿ. 11 ಗಂಟೆಗೆ ಬರುತ್ತೆ, ಪ್ರತಿ ಗುರುವಾರ 11 ಗಂಟೆಗೆ ಬರುತ್ತೆ ಈ ಟ್ರೈನು. ಮತ್ತು ಫಾರ್ ಎಕ್ಸಾಂಪಲ್ ಅಲ್ಲಿಂದ ನೀವು ಚೆನ್ನೈಗೆ ಹೋಗಬೇಕು, ಯಾವ ಟ್ರೈನು ಇಲ್ಲ, 2 ಗಂಟೆ ಸರಿ ಸುಮಾರು ಪೆರಂಬೂರ್ಗೆ ರೀಚ್ ಆಗಿ ಹೋಗ್ತೀರಾ. 6 ಕಿಲೋಮೀಟ್ರನೋ ಬರುತ್ತೆ ಚೆನ್ನೈ ಅಲ್ಲಿಂದ, ಓಕೆನಾ. ನೆಕ್ಸ್ಟ್ ಗುಡೂರು ಒಂದು ಸ್ಟಾಪ್ ಇದೆ ನೋಡಿ, ಓಕೆನಾ. ಅದಾಗಿದ ತಕ್ಷಣ ನೆಕ್ಸ್ಟ್ ವಿಜಯವಾಡ ಒಂದು ಆಪ್ಷನ್ ಇದೆ ನೋಡಿ. ವಿಜಯವಾಡಗೆ ನಮ್ಮ SMVT Malda town Amrit Bharat ಹೋಗುತ್ತೆ. ಬಟ್ ಇಲ್ಲ ಅಂದರೆ ನಿಮಗೆ ಇದನ್ನು ಸಹ ನೀವು ಕನ್ಸಿಡರ್ ಮಾಡ್ಕೋಬೋದು. ವಾರಂಗಲ್ ಸ್ಟಾಪ್ ಇದೆ, ಬಲ್ಹಾರ್ಷ ಕನ್ಸಿಡರ್ ಮಾಡ್ಕೋಬೋದು, ನಾಗ್ಪುರ್ ಕನ್ಸಿಡರ್ ಮಾಡ್ಬೋದು ನೋಡಿ. ಇದು ಫಸ್ಟ್ ಹಾಫು. ಇಲ್ಲಿ ಇನ್ನೊಂದಷ್ಟಿದೆ ನೋಡಿ. ಪ್ರಯಾಗ್ರಾಜ್ಗೆ ಹೋಗ್ಬೇಕಂದ್ರೂ ಸಹ ನೀವು ಇದನ್ನು ಕನ್ಸಿಡರ್ ಮಾಡ್ಕೋಬೋದು ಈ ಟ್ರೈನ್ನ. ನಮ್ಮ ಕಡೆಯಿಂದ ಒಂದೋ ಎರಡು ಟ್ರೈನ್ಸ್ಗಳು ಅಷ್ಟೇ ಸಿಗೋದು, ಓಕೆನಾ. ಸೊ ಇನ್ ಕೇಸ್ ಇನ್ನೊಂದು ಆಪ್ಷನ್ ಆಗಿ ಇದನ್ನು ಕನ್ಸಿಡರ್ ಮಾಡ್ಬೋದು. ಬಟ್ 144 ಕಿಲೋಮೀಟ್ರ್ ನೀವು ಎಕ್ಸ್ಟ್ರಾ ಟ್ರಾವೆಲ್ ಮಾಡಬೇಕು. ಇದು ಇಂಪಾರ್ಟೆಂಟಾಗಿ ಬರುತ್ತೆ ನೋಡಿ, ಇಲ್ಲೆಲ್ಲೋ ಇದೆ. ಹಾಂ, ದಾನಾಪುರ್ ಇಂಪಾರ್ಟೆಂಟಾಗಿ ಬರುತ್ತೆ. ಯಾಕಂದರೆ ದಾನಾಪುರ್ಗೆ ತುಂಬ ಟ್ರೈನ್ಸ್ಗಳಿದೆ ನಮ್ಮ ಕಡೆಯಿಂದ. ಬಟ್ ಸ್ಟಿಲ್ ಅಮೃತ್ ಭಾರತ್ತು ಏನಕ್ಕೆ ನಾನು ಪ್ರೆಷರೈಸ್ ಮಾಡ್ತಿರೋದಂದರೆ ನಿಮಗೆ ಜನರಲ್ ಸಹ ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕಂದರೆ 11 ಜನರಲ್ ಕಂಪಾರ್ಟ್ಮೆಂಟ್ ಇರೋದ್ರಿಂದ ಅಷ್ಟು ಪ್ಯಾಕ್ ಅಂತೂ ಏನಾಗೋ ಸೀನೇ ಇಲ್ಲ, ಓಕೆನಾ. ಅಟ್ಲೀಸ್ಟ್ ನಿಮ್ಗೆ ಸೀಟ್ ಅಂತೂ ಸಿಕ್ಕೇ ಸಿಗುತ್ತೆ ಈ ಟ್ರೈನಲ್ಲಿ. ಇವಾಗ ಸಂಘಮಿತ್ರನೇ ತೊಗೊಳ್ಳಿ, ತುಗ್ಲಾಡ್ಕೊಂಡು ಹೋಗಬೇಕು ಇಲ್ಲಿಂದ ದಾನಾಪುರ್ವರೆಗೂ, ಬೇಕಾ ಹೇಳಿ ಆ ಥರದ್ದೆಲ್ಲ. ಅದ್ರ ಬದಲಾಗಿ ಜಸ್ಟ್ 144 ಕಿಲೋಮೀಟ್ರ್ ಎಫರ್ಟ್ಸ್ ಹಾಕ್ಬಿಟ್ಟು ನೀವು ದಾನಾಪುರ್, ನೀವು ಜೋಲಾರ್ಪೇಟೆ ತನಕ ಬಂದು ಜೋಲಾರ್ಪೇಟೆಯಿಂದ ಟ್ರೈನ್ನ ಹತ್ಕೋಬೋದು. 144 ಕಿಲೋಮೀಟ್ರ್ ಸ್ವಲ್ಪ ಜಾಸ್ತಿನೇ ಹೌದು, ನಾನು ಒಪ್ಕೊತೀನಿ. ಬಟ್ ಕಂಫರ್ಟ್ ವೈಸ್ ನೀವು ಚೆಕ್ ಮಾಡೋಕ್ಕೋದ್ರೆ 144 ಕಿಲೋಮೀಟರ್ಸ್ ನೀವು ಎಕ್ಸ್ಟ್ರಾ ಟ್ರಾವೆಲ್ ಮಾಡಿದ್ರೆ ಆರಾಮಾಗಿ ನೀವು ಅಮೃತ್ ಭಾರತ್ ಎಕ್ಸ್ಪ್ರೆಸ್ಸಲ್ಲಿ ನೀವು ಟ್ರಾವೆಲ್ ಮಾಡಬಹುದು.
ಓಕೆನಾ? ಸೊ ಈ ನಿಟ್ಟಿನಲ್ಲಿ ನಾನು ಈ ವಿಡಿಯೋ ಮಾಡಿದೆ. ಸೊ that at least ಬೆಂಗಳೂರಿಂದ ಟ್ರೈನ್ ಸಿಗ್ತಿಲ್ಲ ಅಂದರೆ ನೀವು ಜೋಲಾರ್ಪೇಟೆಯಿಂದ ಅಮೃತ್ ಭಾರತ್ ಎಕ್ಸ್ಪ್ರೆಸ್ನ ಕನ್ಸಿಡರ್ ಮಾಡ್ಕೋಬೋದು. ಸೊ ನೀವು ಈರೋಡಿಂದ ಜೋಗ್ಬನಿಗೆ ಹೋಗುವಂಥ ಅಮೃತ್ ಭಾರತ್ ಪ್ರತಿ ಗುರುವಾರ ರನ್ ಆಗುತ್ತೆ, ಓಕೆನಾ? ಅದೇ ಜೋಗ್ಬನಿಯಿಂದ ಬರುವಂಥದ್ದು ಭಾನುವಾರ ಅಲ್ಲಿಂದ ಜೋಗ್ಬನಿಯಿಂದ ಹೊರಡುತ್ತೆ. ಮತ್ತು ಈರೋಡ್ಗೆ ಬುಧವಾರ ಬರುತ್ತೆ. ಬುಧವಾರ 7:20 ಸರಿ ಸುಮಾರು ಬರುತ್ತೆ, ಓಕೆನಾ? ಟ್ರೈನ್ ನಂಬರು ಈರೋಡಿಂದ ಜೋಗ್ಬನಿಗೆ ಹೋಗುವಂಥದ್ದು 16601, ಅದೇ ಜೋಗ್ಬನಿಯಿಂದ ಬರುವಂಥದ್ದು 16602. ಆ್ಯಂಡ್ ಇದರಲ್ಲಿ ಇನ್ನೊಂದು ಕನ್ಸಿಡರ್ ಮಾಡ್ಕೊಳ್ಳಿ, ಜನರಲ್ ಟಿಕೆಟ್ ನೀವೇನಾದರೂ ತೊಗೊತೀರಾ ಅಂದರೆ ಈ ಟ್ರೈನಲ್ಲಿ ಬೇರೆ ಟೈಪ್ ಜನರಲ್ ಟಿಕೆಟ್ ತೊಗೋಬೇಕು. ಜನರಲ್ ನಾರ್ಮಲ್ ಟ್ರೈನ್ದು ಜನರಲ್ ಟಿಕೆಟ್ ಇದಕ್ಕೆ ಸೂಟ್ ಆಗಲ್ಲ. ಅಮೃತ್ ಭಾರತ್ಗೆ ಅಂದ್ಬಿಟ್ಟೆ ಸಪ್ರೇಟ್ ಜನರಲ್ ಟಿಕೆಟ್ಸ್ಗಳು ಕೊಡ್ತಾರೆ. ಸೊ ನೀವು ಆ ಜನರಲ್ ಟಿಕೆಟ್ಸ್ನ ತೊಗೊಂಡು ಈ ಜನರಲ್ ಕ್ಲಾಸಲ್ಲಿ ಟ್ರಾವೆಲ್ ಮಾಡ್ಬೋದು. ನಾರ್ಮಲ್ ತೊಗೊಂಡು ನೀವು ಟ್ರಾವೆಲ್ ಮಾಡೋದು ಅದು ಸಹ ಫೈನ್ ಆಗುತ್ತೆ ಈ ಟ್ರೈನಲ್ಲಿ, ಓಕೆನಾ? ಸ್ವಲ್ಪ ಏನು ಜಾಸ್ತಿ ಇರೋಲ್ಲ, ಒಂದು 15-20 ರುಪೀಸ್ ಏನೋ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ ನಾರ್ಮಲ್ ಟಿಕೆಟ್ಗೂ ಇದಕ್ಕೂ. ಸೊ ಇದಾಗಿತ್ತು ನನ್ನ ಜರ್ನಿ ಎಕ್ಸ್ಪೀರಿಯನ್ಸ್. ಶಾರ್ಟ್ ಜರ್ನಿ ಇತ್ತು ಕಾಟ್ಪಾಡಿಯಿಂದ ಸೇಲಮ್ವರೆಗೂ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಓವರ್ ಆಲ್ ಆಗಿ ನಿಮಗೆ ಏನೇ ರೀತಿಯ ಡೌಟ್ಸ್ ಇದ್ದರೂ, ಇದೇ ಟ್ರೈನ್ ಡೌಟ್ಸ್ ಅಂತ ಏನಿಲ್ಲ, ಯಾವುದೇ ರೀತಿಯ ಟ್ರೈನ್ ಡೌಟ್ಸ್ ಇದ್ದರೂ ಅಥವಾ ಇದೇ ಟ್ರೈನ್ದು ಏನಾದರೂ ಇನ್ನೂ ಅಡಿಷ್ನಲ್ ಆಗಿ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಅಥವಾ ಇನ್ನೂ ಕ್ಲಾರಿಟಿ ಏನಾದ್ರು ಬೇಕಾದರೆ ಡೈರೆಕ್ಟಾಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು DM ಮಾಡ್ಬೋದು. Sumanth_SBC ಅಂತ ನನ್ನ ಯೂಸರ್ ID link ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಚೆಕ್ಔಟ್ ಮಾಡಿ. ಮತ್ತು 1 ಮಿನಿಟ್ ರೀಲ್ ಸಹ ಅಪ್ಲೋಡ್ ಆಗುತ್ತೆ ಇನ್ಸ್ಟಾಗ್ರಾಮಲ್ಲಿ, ಓಕೆನಾ? ಸೊ ಫಾಲೋ ಮಾಡೋದಂತೂ ಮರಿಬೇಡಿ, Sumanth_SBC. Presentation ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ ಸುಮಂತ್ ಸೈನಿಂಗ್ ಆಫ್, ತಮಿಳ್ನಾಡಿನ ಸೇಲಮಿಂದ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇಲ್ಲಿಂದನೇ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.